ಹಲೋ ಅಣ್ಣ, ಇವತ್ತು ನಾವು ಆಚೆ ಹೋಗೋಣ, ಬರ್ತೀಯಾ? ಎಲ್ಲಿಗೋ? ಎಲ್ಲಿಗೋಗೋಣ? ಎಲ್ಲಿಗೋಗ್ಬೇಕು ಅಂದ್ಕೊಂಡಿದ್ದೀಯಾ? ಇಲ್ಲಿ ಹತ್ತಿರದಲ್ಲಿರೋ ಸರ್ಕಲಲ್ಲಿ ಹಾಗೆ ಸುತ್ತಾಡ್ಕೊಂಡು ಬರೋಣ ಬ್ರೋ, ತುಂಬ ಬೇಜಾರಾಗ್ತಾ ಇದೆ. ಹೌದಾ, ನಾನು ಅಂದ್ಕೊಂಡಿದ್ದೆ, ಬಾ ಹೋಗೋಣ. ತುಂಬ ದಿನ ಆಯಿತು ನಾವಿಬ್ಬರು ಆಚೆ ಹೋಗಿ. ಲೋ, ಹೇಗಿದ್ದರೂ ನಾವು ಬಸ್ ಸ್ಟ್ಯಾಂಡಲ್ಲೇ ಇದ್ದೀವಿ, ಮತ್ತು ಎಲ್ಲಿಗೋಗೋಣ? ಎಲ್ಲಾದರೂ ಒಳ್ಳೆ ಪಾರ್ಕಿಗೆ ಹೋಗೋಣವಾ, ಇಲ್ಲ ಯಾವ್ದಾರ ಹತ್ತಿರದಲ್ಲಿರೋ ಫಾರೆಸ್ಟ್ಗೆ ಹೋಗಿ ಸುಮ್ಮನೆ ಹಾಗೆ ತಿರ್ಕೊಂಡು ಬರೋಣ? ಎಲ್ಲಿಗೆ ಹೋಗೋಣ ಅಂದರೆ, ಹಾಂ ಸರಿ, ನೀನು ಹೇಳ್ದಂಗೆ ಫಾರೆಸ್ಟ್ಗೆ ಹೋಗೋಣ.
ಹಲೋ, ಏನಪ್ಪ ಪಾರ್ಕಿಗೆ ಒಬ್ಬನೇ ಬಂದಿದ್ದೀಯಾ? ಈ ಪಾರ್ಕಲ್ಲಿ ತುಂಬ ಹೊತ್ತಿರಬೇಡ, ಇಲ್ಲಿ ಯಾರೂ ಇರೋದಿಲ್ಲ. ನಾನು ಕೂಡ ಹೋಗ್ತೀನಿ. ಮತ್ತು ನೀನೇನು ಇಲ್ಲೇ ಕೂತಿದ್ದೀಯಾ? ತುಂಬ ಹೊತ್ತಿಂದ ನೋಡ್ತಾ ಇದ್ದೀನಿ, ಯಾರೂ ಇಲ್ವಾ ನಿನ್ನ ಜೊತೆಗೆ? ಒಬ್ಬನೇ ಬಂದಿದ್ದೀಯಾ? ನಿಮ್ಮಮ್ಮ ಅಪ್ಪ ಅಮ್ಮ ಕಾಯ್ತಾ ಇರ್ತಾರೆ, ಬೇಗ ಮನೆಗೆ ಹೋಗಪ್ಪ. ಈ ಕಾಲ ಸರಿಯಿಲ್ಲ, ತುಂಬ ಜನ ಈ ಪಾರ್ಕಲ್ಲಿ ಕಳೆದೋಗಿದ್ದಾರೆ. ಈ ಪಾರ್ಕಲ್ಲಿ ದೆವ್ವಗಳು ಕೂಡ ಇದೆ ಅಂತ ಹೇಳ್ತಾರೆ. ನೀನು ತುಂಬ ಬೇಗ ಮನೆಗೆ ಹೋದರೆ ತುಂಬ ಚೆನ್ನಾಗಿ.
ಹಾಂ, ಇಲ್ಲ ಅಂಕಲ್, ನಮ್ಮ ಅಣ್ಣ ಕೂಡ ಬರ್ತಾನೆ, ಅವನು ಕೂಡ ಬರ್ತಾನೆ. ಅವನು ನಾನು ಇಬ್ಬರೇ ಬಂದಿದ್ವಿ. ಆದರೆ ಅವನು ಅವನ ಫ್ರೆಂಡನ್ನ ನೋಡಬೇಕು ಅಂತ ಇಲ್ಲೇ ಹತ್ತಿರದಲ್ಲಿರೋ ಅವ್ರ ಮನೆಗೆ ಹೋಗಿದ್ದಾನೆ. ನಾನು ಕೂಡ ಹೋಗ್ತಿದ್ದೆ, ನನಗೆ ಇಷ್ಟ ಇಲ್ಲ ಅವ್ರ ಫ್ರೆಂಡ್ ಮನೆಗೆ ಹೋಗೋಕ್ಕೆ, ಹಾಗಾಗಿ ಇಲ್ಲೇ ವೇಟ್ ಮಾಡ್ತಾಯಿದ್ದೀನಿ. ಹೌದಾ ಅಂಕಲ್, ಇಲ್ಲೆಲ್ಲ ದೆವ್ವಗಳು ಕೂಡ ಇದಾವಂತ ನೀವು ನಂಬ್ತೀರಾ? ನೋಡಪ್ಪ, ಈ ಥರ ಜಾಗದಲ್ಲಿ ದೆವ್ವಗಳು ಇದ್ದಾವೋ ಇಲ್ಲೋ ಗೊತ್ತಿಲ್ಲ, ಆದರೆ ದೆವ್ವದ ರೀತಿ ಇರೋ ಮನುಷ್ಯರಿರ್ತಾರೆ. ಮಕ್ಕಳು ಕಳ್ಳತನ ಮಾಡ್ತಾರೆ, ಅವ್ರುಗಳ ದೇಹದಲ್ಲಿರೋ ಭಾಗಗಳನ್ನ ಕಿತ್ತು ಮಾರಾಟ ಮಾಡ್ತಾರೆ. ನಿನಗೆಲ್ಲ ಗೊತ್ತಿರಬೇಕಲ್ಲ, ನೀನು ಓದುವ ಹುಡುಗ ಹಾಗೆ ಕಾಣುತ್ತೀಯ, ಸ್ವಲ್ಪ ಹುಷಾರಾಗಿರ್ಬೇಕಪ್ಪ. ಈ ಥರ ಜಾಗದಲ್ಲಿ ಕತ್ತಲೆ ಆದಮೇಲೆ ಇರಬಾರ್ದು. ನಾವೇ ಹೆದರ್ತೀವಿ ದೊಡ್ಡವರಾಗಿ, ನಿನಗೆ ಗೊತ್ತಿಲ್ವಾ? ನಿಮ್ಮ ಅಣ್ಣ ಬಂದ ತಕ್ಷಣ ಇಬ್ಬರು ಕತ್ತಲೆ ಆಗೋಕ್ಕೆ ಮುಂಚೆ ಮನೆ ಸೇರಿಕೊಳ್ಳಿ. ಹಾಂ ಹಾಂ ಹೌದು ಅಂಕಲ್, ನಾನು ಕೂಡ ಓದಿದ್ದೇನೆ. ಬುಕ್ಕಲ್ಲೆಲ್ಲ ಈ ರೀತಿ ಕತೆಗಳು ಇರ್ತವೆ, ಮತ್ತು ಪೇಪರಲ್ಲಿ ಕೂಡ ನೋಡಿದ್ದೆ, ಇತ್ತೀಚೆಗೆ ಮಕ್ಕಳನ್ನು ಕಳ್ಳತನ ಮಾಡ್ತಾರಂತೆ. ಆದರೆ ನಾನು ಹಾಗಲ್ಲ ಬಿಡಿ ಅಂಕಲ್, ನಾನು ತುಂಬ ಧೈರ್ಯಶಾಲಿ, ಅವರಿಗೆಲ್ಲ ಹೆದರೋನಲ್ಲ ನಾನು.
ಹೌದಪ್ಪ, ಮಕ್ಕಳು ಅಂದರೆ ಧೈರ್ಯವಾಗಿರಬೇಕು, ಆದರೆ ಜಾಗೃತಿಯಾಗೇ ಇರಬೇಕು. ಧೈರ್ಯ ಇದೆ ಅಂತ ನಾವು ಪ್ರಾಣಿಗಳಾಗಿ ಜಾಗೃತರಾಗಿ ಅವುಗಳಿಂದ ದೂರವೇ ಇರಬೇಕು. ಅವು ಪ್ರಾಣಿ ಆದರೆ ಪ್ರೀತಿಯಿಂದ ಕೇಳ್ತವೆ, ಮೃಗಗಳಾದರೆ ಯಾವುದೇ ಮಾತು ಕೇಳಲ್ಲ. ಅರ್ಥ ಮಾಡ್ಕೊ. ಆದಷ್ಟು ಬೇಗ ನಾನು ಹೇಳಿದ ಮಾತನ್ನು ತಲೆಗೆ ಹಾಕ್ಕೊಂಡು ಮನೆಗೆ ಹೋಗು. ಸರಿಯಪ್ಪ, ನಾನು ಟೈಮ್ ಆಯಿತು, ನನ್ನ ಮನೆಗೆ ಹೋಗ್ತೇನೆ, ಹುಷಾರಾಗಿರು. ಹಾಂ ಅಂಕಲ್, ಟೈಮ್ ಆಯ್ತಲ್ವಾ, ನಾನು ಕೂಡ ಹೋಗ್ತೇನೆ. ನಾನು ನಿಮ್ಮ ಜೊತೆ ಮುಂದೆ ಬರ್ತೇನೆ, ತಗೊಳ್ಳಿ. ಬಾಯ್ ಅಂಕಲ್, ಮತ್ತೆ ಸಿಗೋಣ ಈ ಕಡೆ ಬಂದರೆ. ಹಾಂ ಬಾಯ್, ಮತ್ತೆ ಸಿಗೋಣ. ಲೋ ಅಣ್ಣ, ಎಷ್ಟು ಗಂಟೆಗೆ ಹೋದೆ ಫ್ರೆಂಡನ್ನ ನೋಡ್ತೀನಂತ? ಮತ್ತು ಯಾವಾಗ ಬರೋದು? ಒಬ್ಬನೇ ಮನೆಗೆ ಬಂದಿದ್ದೀಯಾ? ಒಂದು ಮಾತು ಹೇಳಬೇಕಂತ ಗೊತ್ತಿಲ್ವಾ? ನಾನೊಬ್ಬನೇ ಎಷ್ಟೊತ್ತು ಕಾದೆ ಗೊತ್ತಾ ಪಾರ್ಕಲ್ಲಿ? ನೀನು ಹೇಳ್ಬೇಕು ತಾನೇ ನನಗೆ ಮತ್ತೆ ಇಲ್ಲಿಗೆ ಬರೋದಿಲ್ಲ ಅಂತ. ನಾನೊಬ್ಬನೇ ಇಲ್ಲಿ ಕಾದು ಕಾದು ಸಾಕಾಯಿತು, ಮತ್ತು ಮನೆಗೆ ಬಂದೆ. ತಮ್ಮ, ಸಾರಿ ಕಣೋ, ನನ್ನ ಫ್ರೆಂಡನ್ನ ನೋಡಿದ್ದ ಖುಷೀಲಿ ನೀನು ಬಂದಿರೋ ಕರ್ಕೊಂಬಂದಿರೋ ನೆನಪೇ ಇಲ್ಲ. ನಿನಗೆಲ್ಲಿ ನೆನಪಿರುತ್ತೆ ನಾನು ಬಂದಿರೋದು? ನಿನ್ನ ಫ್ರೆಂಡನ್ನ ನೋಡೋಕೆ ಹೋಗಿ ನನ್ನೇ ಬಿಟ್ಟೋದೆ. ಏನೋ ಇಬ್ಬರು ಒಟ್ಟಿಗೆ ಹೋಗೋಣ ಅಂತ ಕರೆದು ಒಬ್ಬನೇ ನಿನ್ನ ಫ್ರೆಂಡ್ ಮನೆಗೆ ಹೋದೆ. ಹಾಂ, ನಾನೊಬ್ಬನೇ ಎಷ್ಟು ವೇಟ್ ಮಾಡಿದೆ. ಸದ್ಯ ಒಂದು ಅಂಕಲ್ ಸಿಕ್ಕಿದ್ರು, ಅವ್ರ ಜೊತೆ ಹಾಗೆ ಮಾತಾಡ್ತಾ ಪಾರ್ಕಲ್ಲಿ ಕಾಲ ಕಳೆದೆ. ಹೇ, ನಿನ್ನನ್ನು ಕರೆದ್ನಲ್ಲೋ ಬಾ ಅಂತ. ಹೌದಾ, ಅಂಕಲ್ ಸಿಕ್ಕಿದ್ರಾ? ಏನೇನು ಮಾತಾಡಿದ್ರಿ? ಏನಿಲ್ಲ ಕಣೋ, ಹಾಗೆ ಪಾರ್ಕ್ ಬಗ್ಗೆ ನಮ್ಮ ಸುತ್ತಮುತ್ತ ಏನಾಗ್ತಾಯಿದೆ ಅಂತ ಅಂಕಲ್ ಸ್ವಲ್ಪ ಹೇಳ್ತಾಯಿದ್ರು, ಹಾಗೆ ಅದ್ರ ಬಗ್ಗೆ ಚರ್ಚೆ ಮಾಡ್ತಾಯಿದ್ವಿ. ಹೌದಾ, ಮತ್ತೇನೆ ಸಮಾಚಾರ ಹೇಳಿದರು? ಹಾಗೇನಿಲ್ಲ ಕಣೋ, ನಾವು ಮತ್ತೆ ಆ ಪಾರ್ಕ್ಗೆ ಹೋಗೋದು ಅಷ್ಟು ಸೇಫ್ ಅಲ್ಲ ಅಂತ ಅಂಕಲ್ ಹೇಳ್ತಾಯಿದ್ರು. ಅಲ್ಲಿ ಮಕ್ಕಳು ಕಳ್ಳರು, ದೆವ್ವ ಇದೆ ಅಂತ ಜನ ಹೇಳ್ತಾರಂತೆ. ಹೌದಾ, ಹಾಗೆಲ್ಲ ಹೇಳಿದ್ನ ಅವನು? ಹೌದು, ಅವ್ರು ಹೇಳಿದ್ದು ನಮ್ಮ ಒಳ್ಳೇದಕ್ಕೆ. ನಾವು ಇನ್ನು ಮುಂದೆ ಆದಷ್ಟು ಕಡಿಮೆ ಮಾಡೋಣ ಅಲ್ಲಿಗೆ ಹೋಗೋದು. ಸರಿ ಆಯ್ತಪ್ಪ, ನೀನು ಕಡಿಮೆ ಮಾಡು, ನಾನಂತೂ ಅಲ್ಲಿಗೆ ಹೋಗ್ತಾ ಇರ್ತೀನಿ. ನಾನು ನನ್ನ ಫ್ರೆಂಡು ಅಲ್ಲೇ ಡೈಲಿ ಆಟ ಆಡೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಮತ್ತು ಇದೇ ರೀತಿ ನಮ್ಮ ಈ ವಿಡಿಯೋಸ್ಗಳಿಗಾಗಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. ಇಷ್ಟು ಮಾಡಬೇಕು ನೀವು. ಇದು ನಮ್ಮ ಮೊದಲ ವಿಡಿಯೋ, ಹಾಗಾಗಿ ಸ್ವಲ್ಪ ತಪ್ಪಾಗಿದ್ದರೆ ಸ್ವಲ್ಪ ಕ್ಷಮಿಸ್ಬಿಡಿ. ಮತ್ತು ಇದೇ ರೀತಿ ತಪ್ಪಾಗದಿರೋ ರೀತಿ ಮುಂದಿನ ವಿಡಿಯೋದಲ್ಲಿ ತುಂಬ ನಗಿಸ್ತಾ ನಿಮ್ಮನ್ನು ಎಂಟರ್ಟೈನ್ ಮಾಡ್ತೇವಂತ ಹೇಳ್ತಾ ಮತ್ತೆ ಸಿಗೋಣ.